Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಾನಿವತ್ತು ಸ್ವಲ್ಪ ಲೇಟಾಗಿ ವ್ಲಾಗನ್ನು ಶುರು ಮಾಡ್ತಾಯಿದ್ದೀನಿ. ಇವಾಗ ಟೈಮ್ ಬಂದು 11:30 ಆಗಿದೆ. ಬೆಳಗ್ಗೆಯಿಂದನೇ ವೀಡಿಯೋ ಮಾಡಬೇಕು ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಯಾಕಪ್ಪ ಅಂತ ಅಂದರೆ ಇವತ್ತು ಬೆಳಗ್ಗೆ ಸ್ವಲ್ಪ ಎದ್ದಿದ್ದು ಲೇಟ್ ಆಯಿತು. ಹಾಗಾಗಿ ತಿಂಡಿ ಮಾಡೋದು ಅದು ಇದು ಕೆಲಸ ಇರುತ್ತೆ ಅಲ್ವಾ, ಹಾಗಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ತಿಂಡಿ ಎಲ್ಲ ಆಗಿದೆ ಇವಾಗ. ಮತ್ತು ಜೊತೆಗೆ ಮನೆ ಕ್ಲೀನೆಲ್ಲ ಮಾಡಿಕೊಂಡು, ಪಾಪು ಇವತ್ತು ಯಾಕೋ ಮತ್ತೆ ಮಲ್ಕೊಂಡಿದ್ಲು. 9 ಗಂಟೆಗೆಲ್ಲ ಮಲಗಿಬಿಟ್ಟಿದ್ಲು. ಬೆಳಗ್ಗೆ ಬೇಗ ಎದ್ದೇಳ್ತಾಳೆ, ಹಾಗಾಗಿ 9 ಗಂಟೆಗೆ ಮಲ್ಕೊಂಡಿದ್ಲು. ತಿಂಡಿ ಏನು ತಿಂದಿರಲಿಲ್ಲ. ಸೊ ಅವಳು ಎದ್ದಿದ್ದೆ 10:45 11 ಗಂಟೆ ಆಗಿತ್ತು. ಅವಳನ್ನು ಎಬ್ಬಿಸಿ ಅವಳಿಗೆ ತಿಂಡಿ ಮಾಡಿಸಿ, ಆಮೇಲೆ ಅವಳಿಗೆ ಸ್ನಾನ ಮಾಡಿಸಿ, ನಾನು ಕೂಡ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ಇಷ್ಟು ಕೆಲಸ ಮುಗ್ದಿದೆ, ಇನ್ನು ಬೇಜಾನ್ ಕೆಲಸ ಬ್ಯಾಲೆನ್ಸ್ ಇದೆ. ಇವಾಗ ನೋಡಿ ಅವಳಿಗೆ ರೆಡಿ ಮಾಡ್ತಾಯಿದ್ದೀನಿ. ಅವಳಿಗೆ ಹಣೆ ಕಪ್ಪಿಡೋದು ಅಂತ ಅಂದರೆ ದೊಡ್ಡ ಸಾಹಸ ಮಾಡ್ದಂಗೆ ನನಗಂತೂ. ಹಣೆ ಕಪ್ಪೇ ಇಡ್ಸ್ಕೊಳ್ಳಲ್ಲ ಅವಳು, ಓಡ್ತಿರ್ತಾಳೆ. ಅವಳನ್ನ ಹಿಡ್ದು ಕಪ್ಪಿಟ್ಟು ಅವಳಿಗೆ ರೆಡಿ ಮಾಡಿಕೊಂಡು ಆಮೇಲೆ ನನ್ನ ಕೆಲಸನ ಕಂಟಿನ್ಯೂ ಮಾಡ್ತೀನಿ. ಅವಳು ರೆಡಿ ಆಯಿತು ಇವಾಗ. ಇನ್ನು ಮಕ್ಕಳಿರೋ ಮನೆ ಅಂತ ಅಂದರೆ ಕೆಲಸ ಎಷ್ಟು ಮಾಡಿದ್ರೂ ಮುಗಿಯೋದೇ ಇಲ್ಲ ಅಲ್ವಾ. ನಾನು ಎಷ್ಟು ಕೆಲಸ ಮಾಡ್ತಿದ್ರು ಅಷ್ಟೇ, ನನ್ನ ಮಗಳು ಮತ್ತೆ ಮತ್ತೆ ಕೆಲಸ ಕೊಡ್ತಾನೆ ಇರ್ತಾಳೆ. ನನಗೂ ಎತ್ತಿಟ್ಟು ಎತ್ತಿಟ್ಟು ಸಾಕಾಗ್ಬಿಡುತ್ತೆ. ನಾನು ಅದಕ್ಕೋಸ್ಕರ ಎಷ್ಟಾದರೂ ಆಡ್ಕೊ ಅಂತ ಅಂದ್ಬಿಟ್ಟು ಸುಮ್ಮನೆ ಅಲ್ಲೇ ಇಟ್ಬಿಟ್ಟಿರ್ತೀನಿ. ಅವಳ ಪಾಡಿಗೆ ಅವಳು ಆಡ್ಕೊತಿರ್ತಾಳೆ. ಒಂದೇ ಸಲ ಎತ್ತಿಟ್ಬಿಟ್ಟು ಕ್ಲೀನ್ ಮಾಡ್ಕೊಂಡ್ರಾಯ್ತು ಅಂತ ಅಂದ್ಬಿಟ್ಟು ಹಾಗೆ ಬಿಟ್ಟಿರ್ತೀನಿ ನಾನು. ಇನ್ನು ನನ್ನ ಕೆಲಸಗಳಂತೂ ತುಂಬ ನಿಧಾನವಾಗುತ್ತೆ. ಯಾಕಂತಂದರೆ ನಾನು ಒಬ್ಬಳೇ ನೋಡ್ಕೋಬೇಕಲ್ವ ಪಾಪುನ. ಸೊ ಹಾಗಾಗಿ ಅವಳು ನನ್ನನ್ನು ಏನು ಕೆಲಸ ಮಾಡೋದಕ್ಕೂ ಬಿಡಲ್ಲ, ಹಿಂದೆ ಹಿಂದೆನೇ ಬರ್ತಿರ್ತಾಳೆ ಅಮ್ಮ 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 ಅಂದ್ಕೊಂಡು. ಏನು ಪಾತ್ರೆ ತೊಳೆಯೋಕ್ಕೂ ಬಿಡಲ್ಲ, ಈ ಕಸ ಗುಡ್ಸೋದಕ್ಕೂ ಬಿಡಲ್ಲ. ಕಸ ಗುಡಿಸ್ತಿದ್ರೆ ನಾನು ಗುಡಿಸ್ತೀನಿ ಅಂತ ಬರ್ತಾಳೆ. ಸೊ ಒಬ್ಬಳೇ ನೋಡಿಕೊಂಡು ಕೆಲಸ ಮಾಡೋದು ತುಂಬ ಕಷ್ಟ ಇದೆ. ಸೊ ನನ್ನ ಹಸ್ಬೆಂಡ್ ಇದ್ದಾಗ ನಾನು ಆದಷ್ಟು ಕೆಲಸ ಮಾಡ್ಕೊತೀನಿ. ಇವತ್ತು ಲೇಟಾಗಿ ಎದ್ದಿದ್ದರಿಂದ ಕೆಲಸ ಎಲ್ಲ ಹಾಗೆ ಪೆಂಡಿಂಗ್ ಉಳ್ಕೊಂಡ್ಬಿಟ್ಟಿತ್ತು. ಮನೆ ಕ್ಲೀನಿಂಗ್ ಒಂದು ಆಗಿತ್ತು ಅಷ್ಟೇನೆ, ಪೂಜೆ ಎಲ್ಲ ಏನೂ ಆಗಿರಲಿಲ್ಲ. ಅವರೇನೋ ಅರ್ಜೆಂಟ್ ಕೆಲಸ ಇತ್ತು ಅಂತ ಬೇಗ ಹೋದರು. ಅದಕ್ಕೋಸ್ಕರ ನಾನಿವತ್ತು ಒಂದು 11:30 ಹಂಗೆ ಸ್ನಾನ ಮಾಡಿ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ದೇವ್ರ ಮನೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡ್ತಿದ್ದೀರಾ ಅಲ್ವಾ, ಅಲ್ಲಿ ದೇವ್ರ ಮನೆ ಕ್ಲೀನ್ ಮಾಡೋದಕ್ಕೂ ಬಿಡಲ್ಲ ನನಗೆ, ಜೊತೆಯಲ್ಲೇ ಇರ್ತಾಳೆ ಅವಳು. ನನಗೂ ಕೊಡು ನಾನು ಮಾಡ್ತೀನಿ ಅಂತ ಅಂದ್ಬಿಟ್ಟು ಏನು ಕೆಲಸ ಮಾಡೋದಕ್ಕೂ ಬಿಡಲ್ಲ. ನಾನಂತೂ ಪಾಪು ಆದಮೇಲೆ ಎಷ್ಟು ಲೇಜಿ ಆಗಿದ್ದೀನಿ ಅಂತ ಅಂದರೆ, ಒಂದು ಕೆಲಸ ಮಾಡೋದಕ್ಕೇನೆ ನನಗೊಂಥರ ಬೋರ್ ಅನ್ನಿಸ್ತಿರುತ್ತೆ. ತಿಂಡಿ ತಿಂದ್ಬಿಟ್ಟು ಸಾಕು ಬಿಡಪ್ಪ ಇನ್ನೇನು ಕೆಲಸ ಮಾಡೋದು ಅನ್ನೋ ಥರ ಸುಮ್ಮನೆ ಕೂತ್ಬಿಟ್ಟಿರ್ತೀನಿ. ಅಷ್ಟು ಲೇಜಿ ಆಗಿದ್ದೀನಿ. ಮುಂಚೆ ಅಂದರೆ ವರ್ಕ್ ಮಾಡ್ತಿದ್ದೆ ಅಲ್ವಾ, ಸ್ಕೂಲಿಗೆ ಹೋಗ್ತಿದ್ದೆ, ಅಷ್ಟೊತ್ತಿಗೆಲ್ಲ ಕೆಲಸ ಮುಗಿಸಿ ಪೂಜೆ ಎಲ್ಲ ಮಾಡಿ ತಿಂಡಿ ಮಾಡ್ಕೊಂಡು ಹೋಗ್ತಾಯಿದ್ದೆ. ಪಾಪು ಆದಮೇಲೆ ಬೆಳಗ್ಗೆ ಎದ್ದೇಳೋದು ಲೇಟು, ನೈಟು ಸರಿಯಾಗಿ ನಿದ್ದೆ ಇರಲ್ಲ ಅಲ್ವಾ, ಪಾಪು ಎದ್ದೇಳ್ತಿರ್ತಾಳೆ, ಫೀಡ್ ಮಾಡಿಸ್ಬೇಕು. ಸೊ ನೈಟ್ ನಿದ್ದೆ ಇಲ್ಲದೆ ಇರೋದ್ರಿಂದ ಮಾರ್ನಿಂಗ್ ಎದ್ದೇಳೋದು ಕೂಡ ಲೇಟ್ ಆಗುತ್ತೆ. ಎದ್ದಿದ ತಕ್ಷಣ ಫೀಡ್ ಮಾಡಿಸ್ತಿರೋದ್ರಿಂದ ಸ್ವಲ್ಪ ಹಸಿವು ಜಾಸ್ತಿ ಆಗ್ತಿರುತ್ತೆ. ಎದ್ದು ತಿಂಡಿ ಮಾಡಿಕೊಂಡ್ರೆ ಸಾಕಾಗಿರುತ್ತೆ ನನಗೆ. ತಿಂಡಿ ತಿಂತು ಅಂತ ಅಂದರೆ ಇನ್ನೇನು ಕೆಲಸ ಮಾಡೋದಕ್ಕೂ ನನಗೆ ಇಂಟ್ರೆಸ್ಟ್ ಬರೋದಿಲ್ಲ. ಹಾಗಾಗಿ ತಿಂಡಿ ತಿಂದ್ಬಿಟ್ಟು ಪಾಪು ಮಲಗಿರ್ತಾಳೆ, ನಾನು ಸುಮ್ಮನೆ ಕೂತ್ಕೊಂಡ್ಬಿಡ್ತೀನಿ, ಟೈಮ್ ವೇಸ್ಟ್ ಮಾಡ್ತಾ ಇರ್ತೀನಿ, ಕೆಲಸ ಎಲ್ಲ ಹಾಗೆ ಪೆಂಡಿಂಗ್ ಉಳ್ಕೊಂಡ್ಬಿಡುತ್ತೆ.
ಇನ್ನು ಪೂಜೆ ವಿಚಾರಕ್ಕೆ ಅಂತ ಬಂದರೆ, ಮುಂಚೆ ಎಲ್ಲ ತುಂಬ ಪೂಜೆ ಮಾಡ್ತಾಯಿದ್ದೆ ನಾನು, ವ್ರತಗಳೆಲ್ಲ ಮಾಡ್ತಾಯಿದ್ದೆ. ಆದರೆ ಪಾಪು ಆದಮೇಲೆ ಅದೆಲ್ಲ ಮಾಡೋಕ್ಕಾಗಲ್ಲ ಅಲ್ವಾ, ಹಾಗಾಗಿ ಸ್ಟಾಪ್ ಮಾಡಿಬಿಟ್ಟಿದ್ದೀನಿ. ಸೊ ಡೈಲಿ ಪೂಜೆ ಮಾಡೋದು ಕೂಡ ಕಷ್ಟ ಆಗಿತ್ತು ನನಗೆ. ಆದರೆ ಇವಾಗ ಡಿಸೈಡ್ ಮಾಡ್ಕೊಂಡಿದ್ದೀನಿ ನಾನು, ಪೂಜೆ ಡೈಲಿ ಮಾಡಲೇಬೇಕು ಅಂತ ಅಂದ್ಬಿಟ್ಟು. ಯಾಕಂತ ಅಂದರೆ ಮಗಳು ದೊಡ್ಡೋಳಾಗಿದ್ದಾಳೆ ಅಲ್ವಾ, ಇನ್ಮೇಲಾದ್ರೂ ಸ್ವಲ್ಪ ಲೇಸಿನೆಸ್ ಬಿಟ್ಬಿಟ್ಟು ಕೆಲಸ ಮಾಡ್ಕೊಳ್ಳೋಣ, ಸ್ವಲ್ಪ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡ್ರೆ ನನಗೂ ಕೂಡ ಖುಷಿ ಆಗುತ್ತೆ ಅಲ್ವಾ. ಹಾಗೆ ಡೈಲಿ ಪೂಜೆ ಮಾಡ್ತಾಯಿದ್ರೆ ಮನಸ್ಸಿಗೊಂಥರ ಏನೋ ಪಾಸಿಟಿವ್ ಎನರ್ಜಿ, ಮನೇಲಿ ಕೂಡ ಪಾಸಿಟಿವ್ ಎನರ್ಜಿ ಇದ್ದಂಗಿರುತ್ತೆ. ಅದಕ್ಕೋಸ್ಕರ ಡೈಲಿ ಪೂಜೆ ಮಾಡಿಕೊಂಡು ಏನು ಕೆಲಸ ಇದೆ ಮಾಡ್ಕೊಳ್ಳೋಣ, ಸ್ವಲ್ಪ ಲೇಸಿನೆಸ್ ಕಮ್ಮಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ ಅಂದ್ಬಿಟ್ಟು. ದೇವ್ರ ಮನೆ ಎಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಕೂಡ ಮುಗೀತು, ಏನೋ ಒಂಥರ ಸಮಾಧಾನ ಆಯಿತು ಇವತ್ತು ನನಗೆ. ಇನ್ನು ನನ್ನ ಮಗಳು ಪಾಪ ಹೊರಗಡೆ ಕೂತ್ಕೊಂಡು ಆಟ ಆಡ್ತಾ ಇದ್ಲು, ಒಳಗಡೆ ಬರ್ತೀನಿ ಬರ್ತೀನಿ ಅಂತ ಇದ್ಲು. ನಾನು ಸುಮ್ಮನೆ ಏನಕ್ಕೆ ಒಳಗಡೆ ಅಂತ ಅಂದ್ಬಿಟ್ಟು ಸುಮ್ಮನೆ ಅದು ಗಂಧದ ಕಡ್ಡಿ ಎಲ್ಲ ಇಟ್ಕೊತಿರ್ತಾಳೆ, ದೀಪ ಎಲ್ಲ ಎಳಿತಿರ್ತಾಳೆ, ಸುಮ್ಮನೆ ಎರಡೆರಡು ಕೆಲಸ ಕೊಡ್ತಾಳೆ ನನಗೆ. ಅದಕ್ಕೋಸ್ಕರ ಹೊರಗಡೆನೇ ಬಿಟ್ಟಿದ್ದೆ. ಇದಾದಮೇಲೆ ಅವಳಿಗೆ ಫೀಡ್ ಮಾಡಿಸ್ದೆ. ಸೊ ಅವಳು ಸ್ವಲ್ಪ ಹೊತ್ತು ಮಲ್ಕೊಂಡಿದ್ಲು. ನನ್ನ ಸ್ವಲ್ಪ ಕೆಲಸ ಇತ್ತು, ಸೊಪ್ಪು ತೊಗೊಂಡಿದ್ದೆ ನೆನ್ನೆ. ಸೊ ಸೊಪ್ಪೆಲ್ಲ ಸೋಸಿಟ್ಕೊಂಡ್ಬಿಡೋಣ, ಪಾಪು ಎದ್ದೇಳೋ ಅಷ್ಟರಲ್ಲಿ ಅಂತ ಅಂದ್ಬಿಟ್ಟು ಸೊಪ್ಪನ್ನೆಲ್ಲ ತೆಗೆದಿಟ್ಕೊಂಡು ಸೋಸ್ಕೊತಾ ಇದ್ದೆ. ಮಧ್ಯಾಹ್ನದ ಊಟಕ್ಕೆ ಸಾಂಬಾರಿತ್ತು, ನೈಟಿಗೆ ಸಾಂಬಾರು ಬೇಕಿತ್ತಲ್ವ, ಅದಕ್ಕೆ ಸೊಪ್ಪನ್ನ ಸೋಸಿಟ್ಕೊಂಡ್ಬಿಟ್ರೆ ಈಸಿ ಆಗುತ್ತೆ ಸಾಂಬಾರು ಮಾಡೋದಕ್ಕೆ. ಇನ್ನು ನನ್ನ ಮಗಳು ಇದ್ದರೆ ಯಾವ ಕೆಲಸನೂ ಆಗಲ್ಲ ಅಂತ ಅಂದ್ಕೊಂಡು ಸೊಪ್ಪೆಲ್ಲ ಸೋಸ್ಕೊಂಡು ಇಟ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಸೋಸ್ಕೊತಾ ಇದ್ದೀನಿ. ಇನ್ನು ಪಾಪು ಎದ್ಮೇಲೆ ಪಾಪುಗೆ ಮಧ್ಯಾಹ್ನಕ್ಕೆ ಏನಾದರೂ ಊಟ ಮಾಡಿ ತಿನ್ನಿಸ್ಬೇಕು ಅವಳಿಗೆ. ಪಾಪು ಫುಡ್ ವಿಚಾರಕ್ಕೆ ಅಂತ ಬಂದರೆ ನಾನು ಎಲ್ಲ ರೀತಿ ಫುಡ್ಡನ್ನು ಕೊಡ್ತೀನಿ. ನಮ್ಗೆ ಏನು ಬ್ರೇಕ್ಫಾಸ್ಟ್ ಮಾಡ್ಕೊತೀನಿ, ಏನು ಅಡುಗೆ ಮಾಡ್ತೀನಿ, ಅದನ್ನೇ ಅವಳಿಗೂ ಕೂಡ ತಿನ್ನಿಸ್ತೀನಿ. ಯಾಕಂತ ಅಂದರೆ ಎಲ್ಲ ಫುಡ್ಡಲ್ಲೂ ಯಾವುದಾದ್ರೂ ಒಂದು ನ್ಯೂಟ್ರಿಯೆಂಟ್ ಇದ್ದೇ ಇರುತ್ತೆ. ಮಕ್ಕಳಿಗೆ ಈ ಫುಡ್ ಕೊಡಲ್ಲ, ಅದನ್ನು ಕೊಡಲ್ಲ, ಆ ಥರದ್ದೆಲ್ಲ ಮಾಡೋಕ್ಕೆ ಹೋಗಬಾರ್ದು. ಕೆಲವೊಬ್ಬರು ನಾನು ನೋಡಿದ್ದೀನಿ, ಯಾವಾಗ ನೋಡಿದ್ರು ರೈಸು, ಅದ್ರ ಜೊತೆಗೆ ಹಾಲು, ಇಲ್ಲ ಅಂತ ಅಂದರೆ ಕರ್ಡ್ ರೈಸು ಇದನ್ನೇ ಕೊಡ್ತಿರ್ತಾರೆ. ಮಕ್ಳಿಗೆ ಏನಾಗುತ್ತೆ, ಕರ್ಡ್ ರೈಸ್ ಇದನ್ನೆಲ್ಲ ಕೊಟ್ಟಾಗ ಚಳಿಗಾಲದಲ್ಲಿ ತುಂಬ ಕಫ ಆಗಿಬಿಡುತ್ತೆ, ಮತ್ತೆ ಮತ್ತೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾನೆ ಇರಬೇಕು. ಅದ್ರ ಬದಲು ಸ್ವಲ್ಪ ಏನಾದರೂ ಸಾಂಬಾರು ಕೊಟ್ಟರೆ ಅವರಿಗೂ ಕೂಡ ಏನೋ ಒಂದು ನ್ಯೂಟ್ರಿಯೆಂಟ್ ಸಿಗ್ದಂಗೆ ಆಗುತ್ತೆ, ಜೊತೆಗೆ ಕಫ ಕೂಡ ಆಗೋದಿಲ್ಲ. ಒಂದೇ ಸಲ ಎಲ್ಲನೂ ಕೊಡಿ ಅಂತ ಹೇಳಲ್ಲ, ಸ್ವಲ್ಪ ಸ್ವಲ್ಪನೇ ಕೊಟ್ಟು ಅಭ್ಯಾಸ ಮಾಡಿದ್ರೆ ಮಕ್ಕಳು ಕೂಡ ತಿಂತಾರೆ, ತಿಂದೇ ಏನಿರಲ್ಲ. ಇನ್ನು ನೋಡಿ, ನನ್ನ ಮಗಳು ನಿದ್ದೆ ಕೂಡ ಆಗಿತ್ತು, ಎದ್ದು ಆಟ ಆಡ್ತಾ ಇದ್ಲು. ಅಷ್ಟೇ ನಿದ್ದೆ ಅವಳ್ದು, ಕೋಳಿ ನಿದ್ದೆ ಥರ ಮಾಡ್ಕೊಂಡು ಎದ್ಬಿಡ್ತಾಳೆ. ಸದ್ಯಕ್ಕೆ ನಂದು ಸೊಪ್ಪು ಕೂಡ ಸೋಸಿ ಮುಗ್ದಿತ್ತು ಪುಣ್ಯಕ್ಕೆ. ಇನ್ನು ಇವಳು ಎದ್ದಿದ್ದಾಗಿದೆ, ಇನ್ನು ಇವಳಿಗೆ ಏನಾದರೂ ಮಾಡಿ ತಿನ್ನಿಸ್ಬೇಕಲ್ವಾ. ಬೆಳಗ್ಗೆ ನಾನು ಅವಳಿಗೆ ಮೆಂತ್ಯ ಭಾತನ ತಿನ್ನಿಸಿದ್ದೆ, ಸ್ವಲ್ಪ ಖಾರ ಇತ್ತು, ಹಂಗೂ ಹಾ ಹಾ ಮಾಡಿಕೊಂಡು ತಿಂದಿದ್ಲು. ಸ್ವಲ್ಪ ಅಂದರೆ ಅಷ್ಟು ಹೊಟ್ಟೆ ತುಂಬ ತಿಂದಿರಲಿಲ್ಲ, ಸ್ವಲ್ಪ ಖಾರ ಇತ್ತಲ್ವ ಅದಕ್ಕೋಸ್ಕರ. ಅದಕ್ಕೆ ಇವಾಗ ರಾಗಿ ಸರಿ ಮಾಡಿಬಿಟ್ಟು ತಿನ್ಸೋಣ ಅಂತ ಅಂದ್ಕೊಂಡೆ. ಅದಕ್ಕೂ ಮುಂಚೆ ಎದ್ದ ತಕ್ಷಣ ಸ್ವಲ್ಪ ಹೊತ್ತು ಆಟ ಆಡ್ತಾಳೆ ಅವಳು. ಸೊ ಹೊರಗಡೆ ಕರ್ಕೊಂಡೋಗ್ಬಿಟ್ಟಿದ್ದೆ ಆಟ ಆಡಲಿ ಅಂತ ಅಂದ್ಬಿಟ್ಟು. ಸುಮ್ಮನೆ ಆಟ ಆಡ್ತಿರ್ತಾಳೆ, ಹೊರಗಡೆ ಯಾರು ಕೂಡ ಇರೋದಿಲ್ಲ. ಅಂದರೆ ನಮ್ಮ ಮನೆ ಹತ್ರ ಮಕ್ಕಳು ಕೂಡ ತುಂಬ ಜನ ಇದ್ದಾರೆ. ಇವಾಗ ಮಧ್ಯಾಹ್ನ ಆಗಿದೆ ಅಲ್ವಾ, ಎಲ್ಲ ಸ್ಕೂಲು ಮತ್ತು ಅಂಗನವಾಡಿ ಆ ಥರ ಹೊರಗಡೆ ಹೋಗಿರ್ತಾರೆ ಪಾಪ. ಅವ್ರು ಬರೋದೇ ಸಂಜೆ ಆಗುತ್ತೆ. ಸಂಜೆ ಆದ ತಕ್ಷಣ ಸಾಕು ಪಾಪ ಎಲ್ಲರೂ ಮನೆ ಹತ್ರ ಬಂದಿರ್ತಾರೆ ನನ್ನ ಮಗಳು ಆಟ ಆಡ್ಸೋದಕ್ಕೆ. ಅವಳಿಗೂ ಅಷ್ಟೇ, ಅವರೆಲ್ಲ ಬಂತು ಅಂದರೆ ಅವಳಿಗೆ ಏನೋ ಖುಷಿ, ನಮ್ಮನ್ನು ನೋಡಿದ್ರು ಅಷ್ಟು ಖುಷಿಯಾಗಲ್ಲ, ಅಷ್ಟು ಖುಷಿಯಾಗಿರ್ತಾಳೆ ಅವಳು. ಅವ್ರ ಜೊತೆ ಎಲ್ಲ ಆಟ ಆಡ್ಕೊಂಡಿರ್ತಾಳೆ.
ಇನ್ನು ಬಿಸಿಲಂತೂ ತುಂಬ ವಿಪರೀತವಾಗಿದೆ ಇಲ್ಲಂತೂ. ನೋಡಿ ಎಷ್ಟು ಬಿಸಿಲಿದೆ ಗೊತ್ತಾ, ಹೊರಗಡೆ ಅಂತೂ ಹೋಗೋದಕ್ಕೆ ಆಗಲ್ಲ, ಎಷ್ಟು ದಾಹ ಆಗ್ತಿರುತ್ತೆ ಇವಾಗಲೇ. ಇನ್ನೂ ಅಷ್ಟು ಸಮ್ಮರ್ ಕೂಡ ಸ್ಟಾರ್ಟ್ ಆಗಿಲ್ಲ, ಇವಾಗಲೇ ಅಷ್ಟು ಬಿಸಿಲಿದೆ. ಚಳಿ ಕೂಡ ಕಮ್ಮಿ ಆಗೋಗಿದೆ ಆಲ್ರೆಡಿ. ನನ್ನ ಮಗಳಂತೂ ಸುಮ್ಮನೆ ಆಟ ಆಡ್ತಾ ಇದ್ಲು, ನಾನು ಇನ್ನೇನು ಮಾಡೋದು ಅಂತ ಅಂದ್ಬಿಟ್ಟು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದೆ ಹಾಗೇನೆ ಅವಳು ಆಟ ಆಡೋದನ್ನ ನೋಡಿಕೊಂಡು. ಮನೇಲಿ ಮಕ್ಕಳಿದ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ ಅಲ್ವಾ? ನನಗಂತೂ ಹೆಂಗೆ ಅನ್ನಿಸ್ತಾ ಇದೆ ಅಂತ ಅಂದರೆ ಎಷ್ಟು ಬೇಗ ಟೈಮ್ ಆಗಿಬಿಡುತ್ತೆ ಅಂತ ಅನಿಸುತ್ತೆ. ಇನ್ನು ಅವಳ ಕಾಲಲ್ಲಿ ಕಾಲ್ಗೆಜ್ಜೆ ಇತ್ತು ಅಲ್ವಾ, ಅದನ್ನ ನೋಡಿಕೊಂಡು ಏನೋ ಇದೆ ಕಾಲಲ್ಲಿ ಅನ್ನೋ ಥರ ನಾಟಕ ಮಾಡ್ತಾ ಇರ್ತಾಳೆ ಅವಳು. ಇಲ್ಲಿ ನೋಡಿ, ನನ್ನ ಹಣೆಯಲ್ಲಿ ಕುಂಕುಮ ಇದ್ದಿದ್ದು ನೋಡಿ, ಕುಂಕುಮನ ಅಳಿಸೋದಕ್ಕೆ ಯಾವಾಗಲೂ ಇದೇ ಕೆಲಸ ಮಾಡ್ತಿರ್ತಾಳೆ. ಹಣೆಯಲ್ಲಿ ಏನು ಇಟ್ಕೊಂಡ್ರು ಬಿಡಲ್ಲ, ಅಳ್ಸೋದಕ್ಕೆ ಅಂತ ಬರ್ತಾ ಇದ್ಲು, ಬಿಡದೇ ಇರೋದಕ್ಕೆ ಇವಾಗ ಮತ್ತೆ ಆ ಪೇಪರ್ ತೊಗೊಂಡು ಆಟ ಆಡೋದಕ್ಕೆ ಅಂತ ಹೋಗ್ತಿದ್ದಾಳೆ. ಹೊಸ್ಲಲ್ಲೂ ಅಷ್ಟೇ, ನನ್ನ ಹೊಸ್ಲಿಗೆ ಎಷ್ಟು ಕುಂಕುಮ ಇಟ್ರು ಅರ್ಶಿನ ಇಟ್ರು ಬಿಡಲ್ಲ ಅವಳು. ನೋಡ್ತಿದ್ದೀರಾ ಅಲ್ವಾ, ಇದೇ ಕೆಲಸ ಮಾಡ್ತಿರ್ತಾಳೆ ಯಾವಾಗ್ಲೂ. ಅಲ್ಲಿ ಅರ್ಶಿನ ತೊಗೊಳ್ಳೋದು ನನ್ನ ಹಣೆಗಿಡೋದು, ಕುಂಕುಮ ತೊಗೊಳ್ಳೋದು ನನ್ನ ಹಣೆಗಿಡೋದು. ನಾನು ಇಡ್ಸ್ಕೊಳ್ಳಿಲ್ಲ ಅಂತ ಅಂದರೆ ಅವಳೇ ತನ್ನ ಹಣೆಗೆ ಇಟ್ಕೊತಿರ್ತಾಳೆ. ಇದೇ ಕೆಲಸ ಅವಳದು. ನಾನು ಅದಕ್ಕೋಸ್ಕರ ಜಾಸ್ತಿ ಇಡೋಕ್ಕೆ ಹೋಗಲ್ಲ. ಸುಮ್ಮನೆ ರಂಗೋಲಿ ಹಾಕಿದ್ರು ಅಷ್ಟೇ, ರಂಗೋಲಿನೆಲ್ಲ ಬಂದು ಹಿಂಗೆ ಅಂಡ್ಬಿಡ್ತಾಳೆ. ಬರೀ ಇದೇ ಕೆಲಸ ಆಗಿರುತ್ತೆ ನನಗೆ ಡೈಲಿ. ಇವಳು ಏನು ಕೆಲಸ ಮಾಡ್ತಾಳೆ, ಇದನ್ನೆಲ್ಲ ಮತ್ತೆ ಕ್ಲೀನ್ ಮಾಡೋದೇ ನನಗೆ ಇನ್ನೂ ಅರ್ಧದ ಕೆಲಸ ಜಾಸ್ತಿ ಆಗಿರುತ್ತೆ. ಇಲ್ಲಿ ನೋಡಿ, ನನ್ನ ತಲೆಯಲ್ಲಿ ಹೂ ಇತ್ತು, ಅಲ್ಲಿ ಮಿಸ್ಸಾಗಿ ಬಿದ್ದುಬಿಟ್ಟಿತ್ತು. ಇವಾಗ ನೋಡಿ ಅದನ್ನು ಕೂತ್ಕೊಂಡು ಅಣ್ತಾ ಇದ್ದಾಳೆ. ಸುಮ್ಮನೆ ಕೂತ್ಕೊಂಡು ಒಂದು ಹತ್ರ ಆಡೋದು ಇಲ್ಲ ಅವಳು. ಎಷ್ಟು ನಾಟಿ ಇದ್ದಾಳೆ ಅಂತ ಅಂದರೆ ಒಂದು ನಿಮಿಷ ಒಂದು ಕಡೆ ಕೂರಲ್ಲ ಅವಳು, ಆ ರೀತಿ ಓಡಾಡ್ತಿರ್ತಾಳೆ. ಕಾರಿಡಾರ್ ಕೂಡ ತುಂಬ ದೊಡ್ಡದಿದೆ ಅಲ್ವಾ, ಅವಳು ಹಿಡಿಯೋದೇ ಕಷ್ಟ ಆಗಿರುತ್ತೆ. ಅಲ್ಲಿ ಸ್ಲಿಪ್ಪರ್ ಸ್ಟ್ಯಾಂಡ್ ಹತ್ರ ಹೋಗ್ತಾಳೆ, ಅದನ್ನ ಎಳಿತಾಳೆ, ಈ ಕಡೆ ಬರ್ತಾಳೆ, ಮಾಪ್ ಎಳಿತಾಳೆ, ಎಲ್ಲನೂ ಎಲ್ಲಿ ಎತ್ತಿಟ್ಕೊಳ್ಳಿ ನಾನು ಅನ್ನೋ ಥರ ಆಗುತ್ತೆ. ಒಳಗಡೆನೂ ಅಷ್ಟೇನೆ, TV ಸ್ಟ್ಯಾಂಡಲ್ಲಿರೋದು ಏನೂ ಬಿಡಲ್ಲ, ಇನ್ನು ಅಡುಗೆ ಮನೆಯಲ್ಲಿರೋ ಟೇಬಲ್ ಮೇಲೆ ಏನೂ ಬಿಡಲ್ಲ, ಆ ಥರ ಮಾಡ್ತಿರ್ತಾಳೆ. ಹೊರಗಡೆ ಅವಳಿಗಿನ್ನ ಆಟ ಸಾಮಾನು ಕೊಟ್ಬಿಟ್ಟು ಕೂತ್ಕೊಂಡು ಆಡಮ್ಮ ಅಂತಂದರೆ ಅದು ಮಾಡಲ್ಲ ಅವಳು. ಸುಮ್ಮನೆ ನಾವಿರೋದು ಫಸ್ಟ್ ಫ್ಲೋರ್ ಅಲ್ವಾ, ಏನು ಮಾಡ್ತಾಳೆ ಗೊತ್ತಾ, ಒಂದೊಂದು ಆಟ ಸಾಮಾನು ತೊಗೊಂಡೋಗಿ ನೀಟಾಗಿ ಕೆಳಗಡೆ ಹಾಕ್ತಾ ಇರ್ತಾಳೆ. ಪಾಪು ಆಟ ಆಡ್ತಿದ್ದಾಳೆ ಬಿಡು ಸುಮ್ಮನೆ ಅಂತ ಅಂದ್ಬಿಟ್ಟು ನಾವು ಕೂತ್ಕೊಂಡ್ರೆ ಏನೂ ಇರಲ್ಲ, ಎಲ್ಲ ತೆಗೆದು ಕೆಳಗಡೆ ಹಾಕಿರ್ತಾಳೆ. ನಾವು ಆಮೇಲೆ ನೋಡಿಕೊಂಡು ಎಲ್ಲೋಯ್ತು ಇನ್ನೊಂದು ಶೂ ಎಲ್ಲಮ್ಮ, ಏನು ಮಾಡ್ದಮ್ಮ ಅಂತಂದರೆ ಆಮೇಲೆ ತೋರಿಸ್ತಾಳೆ ಕೆಳಗಡೆ ಅಲ್ಲಿ ಅಲ್ಲಿ ಅಂತ ಅಂದ್ಬಿಟ್ಟು. ಪ್ರತಿಯೊಂದೂ ಹಾಗೆ ಮಾಡ್ತಿರ್ತಾಳೆ. ಡೈಲಿ ಅಟ್ಲೀಸ್ಟ್ ಒಂದು ಸಲನಾದರೂ ಏನಾದರೂ ಒಂದು ಕೆಳಗಡೆ ಹಾಕೇ ಹಾಕಿರ್ತಾಳೆ. ನಾವು ಮತ್ತೆ ಬೆಳಗಿನ ಜಾವ ಹೋಗಿ ಏನೇನು ಎಸ್ತಿದ್ದಾಳೆ ಅಂತ ನೋಡಿಕೊಂಡು ಎತ್ಕೊಂಬರ್ಬೇಕು, ಆ ರೀತಿ ಮಾಡ್ತಾಳೆ. ನೋಡಿ ಬೇಕಿದ್ರೆ ಇವಾಗ ಹೂವನೂ ಅಷ್ಟೇನೆ, ಇವಾಗ ಎಲ್ಲ ಹಂಡಿದಾಳೆ, ಇವಾಗ ಅದನ್ನು ಒಂದೊಂದೇ ತೆಗೆದು ಕೆಳಗಡೆ ಹಾಕ್ತಿರ್ತಾಳೆ. ನನ್ನ ಮಗಳು ಅಂತಲೇ ಅಲ್ಲ, ಎಲ್ಲ ಮಕ್ಕಳು ಹೀಗೆ ಇರ್ತಾರೆ. ಅವ್ರು ಮಾಡೋದು ನೋಡಿದ್ರೆ ಒಂಥರ ಕ್ಯೂಟ್ ಅನಿಸುತ್ತೆ, ಮುದ್ದು ಮಾಡಬೇಕು ಅಂತ ಅನಿಸುತ್ತೆ. ಆದರೆ ಮತ್ತೆ ಅದನ್ನೆಲ್ಲ ಎತ್ಕೊಂಬರ್ಬೇಕಲ್ಲಪ್ಪ, ಯಾರು ಮತ್ತೆ ಕ್ಲೀನ್ ಮಾಡ್ತಾರೆ ಅಂತ ಅಂದಾಗ ಕೋಪ ಕೂಡ ಬರುತ್ತೆ ಅಲ್ವಾ. ಬಟ್ ಏನು ಮಾಡೋಂಗಿಲ್ಲ, ಮಕ್ಕಳಂತ ಅಂದರೆ ಅದೇ ನನಗೂ ಕೂಡ ಅಭ್ಯಾಸ ಆಗ್ಬಿಟ್ಟೈತೆ.
ಇನ್ನು ಟೈಮ್ ಬಂದು 2 ಗಂಟೆ ಆಗಿತ್ತು. ಸೊ ಟೈಮ್ ಆಯ್ತಲ್ಲ, ಅವಳಿಗೆ ಊಟ ಮಾಡಿಸ್ಬಿಡೋಣ ಅಂತ ಅಂದ್ಬಿಟ್ಟು ಸರಿ ಮಾಡೋಣ ಅಂತ ಒಳಗಡೆ ಬಂದೆ. ಅಷ್ಟರಲ್ಲಿ ನನ್ನ ಮಗಳು ಅಲ್ಲೇ ಈರುಳ್ಳಿ ಬೆಳ್ಳುಳ್ಳಿ ಇಟ್ಕೊಂಡು ಆಟ ಆಡ್ತಾ ಇದ್ದಾಳೆ ನೋಡಿ. ನಾನು ರಾಗಿ ಸರಿನ ರೆಡಿ ಮಾಡ್ಕೊತಾ ಇದ್ದೀನಿ. ರಾಗಿ ಸರಿಗೆ ನಾನು 1 ಸ್ಪೂನು ಹಸಿನ ತುಪ್ಪನ ಹಾಕ್ಕೊಂಡು ನಾನು ಮಾಡ್ಕೊತೀನಿ. ಹಸಿನ ತುಪ್ಪ ಇಲ್ಲೆಲ್ಲೂ ಸಿಗಲ್ಲ, ತುಂಬ ರೇರ್ ಸಿಗೋದು. ನಾನು ಆ್ಯಕ್ಚುಲಿ ನಮ್ಮ ಅಜ್ಜಿ ಮನೆ ಮಾಗಡಿನಲ್ಲಿರೋದು, ಅವ್ರ ಕಡೆಯಿಂದ ತರಿಸ್ಕೊಂಡು ಯೂಸ್ ಮಾಡ್ತಾಯಿದ್ದೀನಿ. ಇವಾಗ ಸ್ವಲ್ಪ ಚಳಿಗಾಲ ಮುಗಿಯೋವರೆಗೂ ಅಷ್ಟೇ, ಈ ಒಂದು ವರ್ಷ ಆಯಿತು ಅಲ್ವಾ ಪಾಪುಗೆ, ಇನ್ಮೇಲೆ ಯಾವ ತುಪ್ಪ ಬೇಕಿದ್ದರೂ ಯೂಸ್ ಮಾಡ್ಬೋದು. ಸದ್ಯಕ್ಕೆ ಇರಲಿ ಅಂತ ಅಂದ್ಬಿಟ್ಟು ಇರೋ ತುಪ್ಪ ಖಾಲಿ ಆಗಲಿ ಅಂತ ಯೂಸ್ ಮಾಡ್ತಾಯಿದ್ದೀನಿ. ಇವಳು ನೋಡಿ ಈರುಳ್ಳಿ ಇಟ್ಕೊಂಡು ಸಿಪ್ಪೆ ಎಲ್ಲ ಬಿಡಿಸ್ಕೊಂಡು ಅಡುಗೆ ಮನೆ ತುಂಬ ಅಂಡಿರ್ತಾಳೆ. ರಾಗಿ ಸರಿ ಮಾಡೋ ಅಷ್ಟರಲ್ಲಿ ಅಡುಗೆ ಮನೆ ತುಂಬ ಆಗಿರುತ್ತೆ ಈರುಳ್ಳಿ ಸಿಪ್ಪೆ. ಮತ್ತು ಈ ಪಾತ್ರೆ ಏನಾದರೂ ಇದ್ದರೆ ಪಾತ್ರೆ ತೊಳೆಯೋ ಅಷ್ಟರಲ್ಲಿ ಫುಲ್ ಮನೆ ಪೂರ್ತಿ ಅಂಡಿರ್ತಾಳೆ. ಇದೇ ಕೆಲಸ ಅವಳದು. ಇವಾಗ ನೋಡಿ ಮುಗೀತು, ಅಡುಗೆ ಮನೆ ಕೆಲಸ ಮುಗೀತು. ಈಗ ಹೊರಗಡೆ ಹೋಗ್ತಾಳೆ. ಮತ್ತು ಅದೇ ಈರುಳ್ಳಿ ಬೆಳ್ಳುಳ್ಳಿ ಎರಡೂ ಇಟ್ಕೊಂಡು ಹೊರಗಡೆ ಹೋಗಿ ಹಾಲಲ್ಲಿ ಅಂಡೋದು. ಇನ್ನು ರಾಗಿ ಸರಿ ತಿನ್ನಿಸೋದು ಕೂಡ ಹೊರಗಡೆ ಕರ್ಕೊಂಡು ಹೋಗ್ತೀನಿ. ಯಾಕಂತಂದರೆ ಹೊರಗಡೆ ಸ್ವಲ್ಪ ಹಸು ಈ ಪಕ್ಷಿಗಳೆಲ್ಲ ಇರುತ್ತೆ, ಚೆನ್ನಾಗಿ ನೋಡಿಕೊಂಡು ತಿಂತಾಳೆ. ಸುಮ್ಮನೆ ಒಳಗಡೆನೇ ಇಟ್ಕೊಂಡ್ರೆ ಅವಳಿಗೂ ಬೋರ್ ಆಗ್ತಿರುತ್ತೆ ಒಳಗಡೆ. ಅದಕ್ಕೋಸ್ಕರ ಹೊರಗಡೆ ಕರ್ಕೊಂಡೋದ್ರೆ ಆರಾಮಾಗಿ ತಿಂತಿರ್ತಾಳೆ. ನಾನೇನು ಅಷ್ಟು ಕಷ್ಟಪಡಲ್ಲ. ರಾಗಿ ಸರಿ ಆದರೆ ತುಂಬ ಇಷ್ಟಪಟ್ಟು ತಿಂತಾಳೆ ನನ್ನ ಮಗಳು. ಹಾಗಾಗಿ ರಾಗಿ ಸರಿ ತಿನ್ನಿಸ್ತಾ ಇದ್ದೀನಿ ಅವಳಿಗೆ. ಆಟ ಆಡ್ಕೊಂಡು ನೋಡಿ, ಪಕ್ಷಿ ಕೂಡ ಬರುತ್ತೆ ಮನೆ ಹತ್ರ, ಆರಾಮಾಗಿ ನೋಡ್ಕೊಂಡು ತಿಂತಿರ್ತಾಳೆ. ನನಗಷ್ಟು ರಿಸ್ಕ್ ಅಂತ ಅನಿಸಲ್ಲ. ಎಸ್, ಊಟ ಎಲ್ಲ ಆಯಿತು. ಇವಾಗ ನೋಡಿ, ಇವಾಗ ಆಲ್ರೆಡಿ ನಿದ್ದೆ ಬರ್ತಾ ಇದೆ ನನ್ನ ಮಗಳಿಗೆ. ಊಟ ಆದ ತಕ್ಷಣ ಸ್ವಲ್ಪ ಹೊತ್ತು ಆಟ ಆಡ್ತಾಳೆ. ಆಟ ಆಡಿಬಿಟ್ಟು ಮಲ್ಕೊಂಡ್ಬಿಡ್ತಾಳೆ. ಇವಾಗ ಮಲ್ಕೊಂಡ್ರೆ ಅವಳು ಸಂಜೆ 5:30 6 ಗಂಟೆ ಹಂಗೆ ಎದ್ದೇಳ್ತಾಳೆ. ಅಷ್ಟೊತ್ತು ನಿದ್ದೆ ಮಾಡಿದ್ರೆ ಅವಳಿಗೆ ಸ್ವಲ್ಪ ನಿದ್ದೆ ಮೂಡ್ ಕೂಡ ಕಳೆಯುತ್ತೆ. ಅಷ್ಟರಲ್ಲಿ ಅವಳ ಫ್ರೆಂಡ್ಸ್ ಎಲ್ಲ ಅಂಗನವಾಡಿ ಮತ್ತು ಸ್ಕೂಲ್ಗೆ ಹೋಗಿರ್ತಾರಲ್ವ, ಅವ್ರು ಕೂಡ ಬಂದಿರ್ತಾರೆ, ಆರಾಮಾಗಿ ಆಟ ಆಡ್ಕೊಂಡಿರ್ತಾಳೆ. ಸೊ ನಾನು ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೇನಾದರೂ ಇವತ್ತಿನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.